वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुवदनं मधुरं नयनं मधुरं हसितं मधुरं हृदयं मधुरं गमनं मधुरम्।
ಮೈಸೂರಿಗೆ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವು ಸಾಮಾನ್ಯ ಎಲ್ರಿಗೂ ಏನು ಗೊತ್ತಿರಲ್ಲ ಅಂದ್ರೆ, ಮೈಸೂರು ರಾಜ್ಯ ಅಂತಿತ್ತು, ಆಮೇಲೆ ಕರ್ನಾಟಕ ರಾಜ್ಯ ಅಂತ ಆಯ್ತು ಅಂತ ಗೊತ್ತಿರುತ್ತೆ. ಚಾಮರಾಜನಗರದಿಂದ ದಾವಣಗೆರೆ ಜಿಲ್ಲೆ ಹರಿಹರದವರೆಗೆ ಏನಿತ್ತು, ಕನ್ನಡ ಇಲ್ಲೇ ಉಳ್ಕೊಂಡಿದ್ದಿದ್ದು ಆಯ್ತಾ. ರಾಯಚೂರು, ಬೀದರು ಜಿಲ್ಲೆ, ಬೀದರು, ಗುಲ್ಬರ್ಗ, ಕೊಪ್ಪಳ, ಬಿಜಾಪುರ ಇವೆಲ್ಲ ಹೈದರಾಬಾದ್ ನಿಜಾಮನ ಆಡಳಿತದಲ್ಲಿತ್ತು. ಆಡಳಿತ ಉರ್ದುನಲ್ಲಿತ್ತು, ಕಾನೂನು ಉರ್ದುನಲ್ಲಿತ್ತು. ಹುಬ್ಳಿ, ಧಾರವಾಡ, ಬೈಲಹೊಂಗಲ, ಕಿತ್ತೂರು, ಬೆಳಗಾವಿ ಎಲ್ಲ ಮಹಾರಾಷ್ಟ್ರಕ್ಕೆ ಸೇರ್ಕೊಂಡಿತ್ತು. ಆಡಳಿತ ಮರಾಠಿಲಿತ್ತು, ಕಾನೂನು ಮರಾಠಿಲಿತ್ತು. ಮಂಗಳೂರು ಮತ್ತೆ ಕೊಡಗು ಮತ್ತೆ ಬಳ್ಳಾರಿ ನೇರವಾಗಿ ಬ್ರಿಟಿಷರ ಆಡಳಿತದಲ್ಲಿತ್ತು. ಕಾನೂನು ಇಂಗ್ಲೀಷಲ್ಲಿತ್ತು, ಆಡಳಿತ ಇಂಗ್ಲೀಷಲ್ಲಿತ್ತು. ಕಾನೂನು ಕನ್ನಡದಲ್ಲಿ, ಆಡಳಿತನೂ ಕನ್ನಡದಲ್ಲಿ, ಜನನೂ ಕನ್ನಡದಲ್ಲಿ ಅಂತ ಏನಾರು ಇದ್ರೆ ಅದು ಮೈಸೂರು ರಾಜ್ಯದಲ್ಲಿ ಮಾತ್ರ. ಚಾಮರಾಜನಗರದಿಂದ ದಾವಣಗೆರೆ ಜಿಲ್ಲೆ 9 ಜಿಲ್ಲೆಯಲ್ಲಿ ಮಾತ್ರ ಕನ್ನಡ ಉಳ್ಕೊಂಡಿದ್ದು. ಹಾಗಾಗಿ 1956 ನವೆಂಬರ್ 1ನೇ ತಾರೀಕು ನಾವೆಲ್ಲ ಏಕೀಕರಣ ಆದಾಗ ಇದು ಮೈಸೂರು ರಾಜ್ಯ ಅಂತಲೇ ಕರೆದ್ರು. ಯಾಕೆಂದ್ರೆ ನಮ್ದೇ ಇದ್ದಿದ್ದಾಗ ಕನ್ನಡ ಮಾತಾಡೋರು. ಆಮೇಲೆ ಈ ಎಲ್ಲ ಕಾನೂನನ್ನ ಕನ್ನಡಕ್ಕೆ ತಂದು, ಎಲ್ಲ ಆಡಳಿತವನ್ನ ಕನ್ನಡಕ್ಕೆ ತಂದು, ಕನ್ನಡಕ್ಕೆ ಬದಲಾಯಿಸಿದವರು ಪುನಃ ನಾವೇ ಕನ್ನಡಿಗರು, ಮೈಸೂರು ರಾಜ್ಯದ ಕನ್ನಡಿಗರು. ಎಲ್ಲರನ್ನ ಸೇರಿಸ್ಕೊಂಡು ಕನ್ನಡವನ್ನ ಎಲ್ಲವನ್ನ ಕನ್ನಡಕ್ಕೆ ತಂದ್ವಿ. ಹಾಗಾಗಿ ಇದು ಮೈಸೂರು ರಾಜ್ಯ ಅಂತ ಆಯ್ತು. ಆದ್ರೆ ಜನ ಮಹಾಭಾರತದ ಕಾಲದಿಂದ ಇದನ್ನ ಕರ್ನಾಟಕ ಸಾಮ್ರಾಜ್ಯ ಅಂತ ಭೀಷ್ಮ ಕರೆದಿದ್ದಾನೆ ಅಂತ ಐತಿಹ್ಯ ಹೇಳುತ್ತೆ. ಹಾಗಾಗಿ 3ನೇ ಇಸ್ವಿ ಇದೇ ನವೆಂಬರ್ 1ನೇ ತಾರೀಕು ನಮ್ಮ ಮುಖ್ಯಮಂತ್ರಿ ದೇವರಾಜ ಅರಸನವರು ಹಂಪಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಇದನ್ನ ಕರ್ನಾಟಕ ಸಾಮ್ರಾಜ್ಯ ಅಂತ ಮರುನಾಮಕರಣ ಮಾಡಿದ್ರು. ಈಗ ನಾವೆಲ್ರಿಗೂ ಗೌರವಿಸ್ತೀವಿ. ಕನ್ನಡಿಗರು ಅಂದ್ರೆ ನೀರ್ ಕೇಳಿದ್ರೆ ಮಜ್ಜಿಗೆ ಕೊಡೋ ಜನ. ಕನ್ನಡಿಗರಂತ ಹೃದಯ ವೈಶಾಲ್ಯತೆ ಇರೋರೇ ಇಲ್ಲ ಈ ಪ್ರಪಂಚದಲ್ಲಿ. ಹಂಗಾಗಿ 1.5 ಕೋಟಿ ಜನ ಇಲ್ಲಿ ನಾವು ಸೇರಿಸ್ಕೊಂಡು ನಮ್ಗೆ ಎಷ್ಟೇ ಕಷ್ಟ ಆದ್ರೂ ನಾವು ಆಯ್ತಪ್ಪ ಬನ್ರಪ್ಪ ಹೆಂಗೋ ಬದುಕು ಮಾಡ್ಕೊಳ್ರಿ ಅಂತ ಇಟ್ಕೊಂಡಿರೋದು ನಮ್ಮ ಹೃದಯ ವೈಶಾಲ್ಯತೆಯಿಂದ, ಕನ್ನಡಿಗರ ಸ್ನೇಹಪರತೆಯಿಂದ. ಹಾಗಾಗಿ ನಾವು ಈಗ ನಮಗೆ ಆತಂಕ ಬಂದ್ಬಿಟ್ಟಿದೆ, ಇವರೆಲ್ಲ ಬಂದಿದ್ದಾರೆ, ನಿಮಗೆ ಅನ್ನ, ಆಶ್ರಯ, ಆಹಾರ ಎಲ್ಲ ಕೊಟ್ಟಿದ್ದೀವಿ, ವಿದ್ಯೆ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ನಮ್ಮ ಜಮೀನ್ ಮಾರ್ಕೊಂಡಿದ್ದೀವಿ, ಕೆರೆ ಮುಚ್ಚಿದೀವಿ, ನದಿ ಮುಚ್ಚಿದೀವಿ, ಕಾಡು ತೆಗೆದು ಬಿಟ್ಟಿದ್ದೀವಿ, ಪ್ರಾಣಿ ಪಕ್ಷಿಗಳನ್ನೆಲ್ಲ ಕೊಂದು ಹಾಕ್ಬಿಟ್ಟಿದ್ದೀವಿ. ನಿಮ್ಮ ನಿಮ್ಮ ಅಪಾರ್ಟ್ಮೆಂಟ್ ಕಟ್ಕೊಟ್ಟಿದ್ದೀವಿ, ನಿಮ್ಮ ಸ್ಕೂಲ್ ಕಟ್ಕೊಟ್ಟಿದ್ದೀವಿ. ನಮ್ಮ ತ್ಯಾಗಕ್ಕೆ ಬೆಲೆ ಕೊಡ್ಬೇಕು ನೀವು. ಕನ್ನಡ ಕಲೀರಿ ನಮ್ಮ ಜೊತೆ. ನಾವು ಇನ್ನೇನು ಕೇಳ್ಗಿರಿ, ನಮ್ಮ ಜೊತೆ ಕನ್ನಡ ಮಾತಾಡೋರು, ಅದಕ್ಕಿಂತ ಸ್ನೇಹ ಪರತೆನೇ.
ವತಿಯಿಂದ ಬರ್ಬೇಕಂತ ಇಲ್ಲಿ ನಮ್ಮ 1,000 ಜನ ಇದ್ದಾರೆ. ಎಲ್ಲ ಬೇರೆ ರಾಜ್ಯಗಳಿಂದ ಎಲ್ಲ ಕನ್ನಡ ಬರ್ತಾ ಇದ್ದಾರೆ. ರಾಜ್ಯೋತ್ಸವ ಆಚರಣೆ ಮಾಡಿ, ಈ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಕನ್ನಡದ ಬಗ್ಗೆ ತಿಳಿಸ್ಕೊಡೋಣ ಅಂತ ಮಾಡ್ತಾ ಇದ್ವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಧರ್ಮೇಂದ್ರ ಕುಮಾರ್ ಅವ್ರನ್ನ ಕರೆಸಿ ನಮ್ಮ ಬೆಂಗಳೂರು, ಕರ್ನಾಟಕ, ಕನ್ನಡದ ಬಗ್ಗೆ ಅವ್ರಿಗೆ ವಿಚಾರಗಳನ್ನ ಪ್ರತಿಯೊಬ್ಬರಿಗೂ ತಿಳಿಸೋಣ ಅಂತ ಮಾಡಿದ್ವಿ.
ಸರ್, ಈಗ ಹಿಂದಿ ವಿಚಾರದಲ್ಲಿ ತಗೊಂಡಾಗ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸ್ವಲ್ಪ ಕಡಿಮೆ ಕಮ್ಮಿ ಆಗ್ತಾ ಇದೆ. ನಿಮ್ಮ ವತಿಯಿಂದ ಕೆನರಾ ಬ್ಯಾಂಕ್ ಯಾವ ರೀತಿ ಕಲಿಕಾ ಕ್ರಮಗಳಿಂದ ಆಚರಿಸ್ತಾರೆ?
ಇದು ಏನಂದ್ರೆ, ಇದು ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಿರೋದ್ರಿಂದ ಹೆಚ್ಚು ಜನ ಇದ್ದಾರೆ. ಹಾಗೂ ಕೆನರಾ ಬ್ಯಾಂಕು ಅಥವಾ ಕೆನರಾ ಬ್ಯಾಂಕು ಟಾಪ್ ಮ್ಯಾನೇಜ್ಮೆಂಟ್ ಕನ್ನಡಿಗರಿಗೋಸ್ಕರ, ಕನ್ನಡಕ್ಕಾಗಿ ಏನ್ ಮಾಡಬೇಕು ಎಲ್ಲ ಸೌಕರ್ಯಗಳನ್ನ ಒದಗಿಸ್ಕೊಟ್ಟಿದ್ದಾರೆ. ಎಲ್ಲ ಸೌಕರ್ಯಗಳನ್ನ ಕೊಡ್ತಾ ಇದ್ದಾರೆ.
ಕಲ್ಚರಲ್ ಆಕ್ಟಿವಿಟೀಸ್ಗಳು ನಡೀತಾ ಇದೆ. ನಾವು ಕಂಸಾಳೆ ತಂಡನ ಎಲ್ಲ ಕಳಿಸಿದೀವಿ. ಸಿಂಗಿಂಗು, ನಿನ್ನೆ ಡೊಳ್ಳು ಕುಣಿತ ಎಲ್ಲಾನು ನಡೀತಾ ಇದೆ. ನಿನ್ನೆ ಎಲ್ಲ ನಾನ್ ಕನ್ನಡಿಗಾಸ್ ಕೈಲಿ ನಾವು ಕನ್ನಡ ಸಿಂಗಿಂಗ್ ಕಾಂಪಿಟೇಷನ್ ಮಾಡಿಸೋದು. ಇವತ್ತು ನೀವು ನೋಡ್ತಾ ಇರ್ಬೋದು, ಪ್ರೋಗ್ರಾಮಲ್ಲೂ ಆ್ಯಂಕರ್ಸ್ ಕೂಡ ತೆಲುಗು ಅವರು. ನಾವು ಅವ್ರಿಗೇನೆ ಇನ್ಸಿಸ್ಟ್ ಮಾಡಿ, ನೀವು ಕನ್ನಡದಲ್ಲೇ ಮಾತಾಡಿ, ಬನ್ನಿ ಮಾತಾಡಿ ಅಂತ ಹೇಳಿ ಅವ್ರ ಕೈಲೇ ಪ್ರೋಗ್ರಾಮ್ ಮಾಡಿಸ್ಕೊಡ್ತಾ ಇದ್ವಿ. ಅವರನ್ನು ಮುಂದಕ್ಕೆ ಕರ್ಕೊಂಡ್ಬಂದು ಕನ್ನಡ ಅವರು ಕಲ್ತ್ಕೊಳ್ಳಿ, ಅವಳು ಮುಂದುವರಿಸಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ.
ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕೆನರಾ ಬ್ಯಾಂಕ್ ನವೀನ್ ಸಂಕೀರ್ಣ ಪರವಾಗಿ, ನಮ್ಮ ಕೆನರಾ ಬ್ಯಾಂಕ್ ನವೀನ್ ಸಂಕೀರ್ಣ ಪರವಾಗಿ ಹಾರ್ದಿಕ ಶುಭಾಶಯಗಳು.
ಎಲ್ಲ ಕೆನರಾ ಬ್ಯಾಂಕ್ ಉದ್ಯೋಗಿಗಳಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಸಂಕೀರ್ಣದ ವತಿಯಿಂದ ಎಲ್ಲ ಕೆನರಾ ಬ್ಯಾಂಕ್ ಸಿಬ್ಬಂದಿವರ್ಗಕ್ಕೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।